ಹಣೆ ಬರಹಕ್ಕೆ ಹೊಣೆಯಾರು? ಇಲ್ಲಿ ಬೊಂಬೆಯಲ್ಲಾರು? ಯಾವ ಮತ್ತು ಇರದಂತ ನೋವು.
ಸರ್, ಈ ಕಡೆ ಇಡಿ ಸರ್.
ಅಕ್ಕ, ನೀವೇನಕ್ಕ ಇಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀರಲ್ಲ, ಇಲ್ಲೇನಕ್ಕ ಮುಸ್ರಿ ತಿಕ್ತಾ ಇದ್ದೀರಾ?
ಏನ್ ಮಾಡೋದು ಕಣ, ನಮ್ಮ ನಮ್ಮ ಮನೆ ಬರ್ದಲ್ಲಿ ಇದ್ದದ್ದು ಆಗತ್ತೆ.
ಅಕ್ಕ, ಮುಸ್ರಿ ತಿಕ್ಕೋದು ಬಿಡಿ, ನಾನೊಂದು 40,000 ಒಳಗಡೆನೆ ನಿಮ್ಗೊಂದು ಬಿಸ್ನೆಸ್ ಇಟ್ಕೊಡ್ತೀನಿ, ಬನ್ನಿ ಹೋಗೋಣ.
40,000ದ ಒಳಗಡೆನಾ?
ಹೌದಾ ಅಕ್ಕ, 40,000 ಒಳಗಡೆನೆ ಇಟ್ಕೊಡ್ತೀನಿ ಬನ್ನಿ.
ನಿಜವಾಗ್ಲೂ ಇದೆಯೇನಾ?
ನಿಜವಾಗ್ಲೂ ಇದೆ, ಬನ್ನಿ ಅಕ್ಕ.
ಆಯ್ತು ನಡಿ ಹೋಗೋಣ ಬನ್ನಿ. ನಾನು ಹೇಳಿದ್ನಲ್ವಾ, ಸೊ ಇದೇ ಶಾಪು, ಬನ್ನಿ ತೋರಿಸ್ತೀನಿ ಯಾವ ರೀತಿ ಬಿಸ್ನೆಸ್ನ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ಸೊ ತಿಳಿಸ್ಕೊಡ್ತೀನಿ ಬನ್ನಿ. ಆಗಿ ಸೊ ಬನ್ನಿ, ಸರ್ ಇದ್ದಾರೆ, ಸರ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ಹೇಳಿ ಸರ್, ಈ ಒಂದು ಬಿಸ್ನೆಸ್ನ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು?
ಇದು ಈ ಬಿಸ್ನೆಸ್ ಏನು ಅಂದರೆ common man business, for homely business.
ಹಾಂ ಹಾಂ
It is a cottage industry ಅಂತ ಹೇಳ್ತೀವಿ. It is heavy industry ಥರನಿಲ್ಲ.
ಹಾಂ ಹಾಂ
Starting from 80,000 to 2 lakhs ಒಳಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು.
ಹಾಂ
ಸೊ ಮತ್ತು ಇನ್ನೊಂದೇನೆಂದರೆ, ಇವತ್ತಿನ ದಿವಸ ಪೇಪರ್ ಪ್ಲೇಟ್ಸ್ ಅನ್ನೋದು ಕಾಮನ್, ಎಲ್ಲರಿಗೂ ಬೇಕಾಗುತ್ತೆ. ಯೂಸ್ ಆ್ಯಂಡ್ ಥ್ರೋ ಇರೋದ್ರಿಂದ ಮತ್ತು ಹೈಜಿನಿಕ್ ಇರೋದ್ರಿಂದ ಇವತ್ತಿನ ದಿವಸ ಪೇಪರ್ ಪ್ಲೇಟ್ ಬಿಸ್ನೆಸ್ಗೆ ಎಲ್ಲ ಕಡೆಯೂ ಚೆನ್ನಾಗಿದೆ, ಕನ್ಸಂಪ್ಷನ್ ಚೆನ್ನಾಗಿದೆ, ಮಾಡ್ಕೊಳ್ಳೋಕ್ಕೆ ಸಹಿತ ಸಮಸ್ಯೆ ಏನಿಲ್ಲ.
ಹೌದು ಸರ್,
ಒಂದು ಸಲ ಪ್ರಾಡಕ್ಟ್ ರೆಡಿ ಮಾಡಿ ಇಟ್ಕೊಂಡ್ಮೇಲೆ 6 ತಿಂಗಳಾದರೂ ಒಂದು ವರ್ಷ ಆದರೂ ಪ್ರಾಡಕ್ಟಿನ ಹಾಳಾಗಲ್ಲ.
ಹೌದು ಸರ್, ಹಾಳಾಗಲ್ಲ. ಹೌದು.
ಜೊತೆಗೆ ಮಿಷಿನ್ಸ್ ಎಲ್ಲ ವೆರಿ ಹೋಮ್ಲಿ ಫ್ರೆಂಡ್ಲಿ ಮಿಷಿನ್ಸು.
ಹಾಂ
ಜೊತೆಗೆ ಏನಂದರೆ, ಹೋಮ್ ಮನೆಯಲ್ಲಿ ಏನು ಕರೆಂಟ್ ಇದೆಯೋ ಅದೇ ಕರೆಂಟಲ್ಲಿ ನೀವು ರನ್ ಮಾಡ್ಕೋಬೋದು machines.
ಓಹೋ, super.
Extra current, extra permissions, ಯಾವ ಲೈಸೆನ್ಸ್ಗಳು ಬೇಕಾಗಿಲ್ಲ. No GST, no income tax ಯಾವುದೂ ಬೇಕಾಗಿಲ್ಲ ಈ ಬಿಸ್ನೆಸ್ಗೆ.
ಓಕೆ. ಹಾಂ
ಸೊ ಬ್ಯಾಂಕ್ಸಲ್ಲಿ ಸಹಿತ ನೀವು ಬೇಕು ಅಂದರೆ ನಿಮ್ಮ ಬ್ಯಾಕ್ಗ್ರೌಂಡ್ ನೋಡಿಕೊಂಡು ಬ್ಯಾಂಕಲ್ಲಿ ಸಹಿತ ಲೋನ್ಗಳು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಟ್ರೈ ಮಾಡ್ಕೋಬೋದು ಬ್ಯಾಂಕಲ್ಲಿ.
ಓಕೆ
ಅದರಲ್ಲಿ ಕೆಲವು ಸಬ್ಸಿಡಿ ಸ್ಕೀಮ್ಸ್ ಇವೆ, ಕೆಲವು ನಾನ್ ಸಬ್ಸಿಡಿ ಸ್ಕೀಮ್ಸ್ ಇವೆ. ಬಟ್ ಇವೆಲ್ಲ loans unsecured loans.
Okay
Unsecured ಅಂದರೆ ನೋ ಗ್ಯಾರಂಟಿ ಯಾವುದು ಕೊಡಬೇಕಾಗಿಲ್ಲ. ಅದು ಗೌರ್ಮೆಂಟ್ ಸ್ಕೀಮ್ಸ್ ಇದೆ.
ಹ್ಞೂ
ನೀವು ಬ್ಯಾಂಕ್ಸಿಂದ ಹೋಗಿ ಅದ್ರ ಬಗ್ಗೆ ತಿಳುವಳಿಕೆ ತಿಳ್ಕೊಬೋದು.
ಓಕೆ.
ಸೊ ಜೊತೆಗೆ ನೀವು ಇದು ಹೋಮ್ಲಿ ಬಿಸ್ನೆಸ್ ಇರೋದ್ರಿಂದ ಇವನ್ ಲೇಡೀಸು, ಏಜ್ಡ್ ಪರ್ಸನ್ಸು, ಹ್ಯಾಂಡಿಕ್ಯಾಪ್ಡ್ ಪರ್ಸನ್ಸು ಮತ್ತು any type of small scale ಇಂಡಸ್ಟ್ರಿಯಲ್ಲಿ ಮಾಡುವಂಥವ್ರು ಒಂದು starting from up to 2 lakh, 3 lakhs ಒಳಗೆ ಮಾಡ್ಕೋಬೋದು.
ಎಕ್ಸಾಂಪಲ್ ಸರ್, ನನ್ನ ಕೈಲಿ ಏನೂ ಆಗಲ್ಲಪ್ಪ ಅನ್ನೋರಿಗೆ ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು.
ಬೆಸ್ಟ್ ಬಿಸ್ನೆಸ್ ಇದು.
ಹೌದು
ಯಾಕಂದರೆ ಈಗ ಎಲ್ಲೇ ಇಂಡಸ್ಟ್ರಿಗೆ ಹೋದ್ರೂ 10,000, 15,000, 20,000 ಸಂಬಳ ಕೊಡ್ತೀನಿ ಅಂತ ಹೇಳ್ತಾರೆ.
ಹೌದು
ಅದು ಸೆಕ್ಯೂರ್ಡ್ ಇರೋದಿಲ್ಲ.
ಹೌದು ಸರ್,
ಅದೇ ಏಮ್ ಇನ್ಕಮ್ 10,000, 15,000 ಏನಿದೆಯೋ ಇದೇ ಬಿಸ್ನೆಸ್ಸಲ್ಲಿ ನೀವು ಇನ್ಕಮ್ ರನ್ ಮಾಡಿ ಇನ್ಕಮ್ ತೊಗೋಬೋದು. ಅದೇ ಮನೇಲಿ ಕೂತ್ಕೊಂಡು ನಿಮ್ಮ ಕೆಲಸ ಮಾಡ್ಕೊಳ್ತಾ ಇದಕ್ಕೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೀವು ಇದು ಮಾಡ್ಕೋಬೋದು.
ಹೌದು ಸರ್.
ಮತ್ತು ಮಾರ್ಕೆಟಿಂಗ್ ಬಗ್ಗೆ ಎಲ್ಲರೂ ಥಿಂಕ್ ಮಾಡೋದು ಏನೋ ಅಂದರೆ, ಏನೋ ದೊಡ್ಡ ಕಷ್ಟ, ಮಾರ್ಕೆಟಿಂಗ್ ಹೋಗಬೇಕು, ಟೈಮ್ ಇರೋದಿಲ್ಲ ಅಂತ ಹೇಳ್ತಾರೆ.
ಹಾಂ ಹೌದು
ಆದರೆ ಬೇಕಾಗಿಲ್ಲ. ಇವಾಗ ಎಲ್ಲ ಆನ್ಲೈನ್ ಬಿಸ್ನೆಸ್ ಇದೆ, ಗೂಗಲ್ ಇದೆ, ಇಂಡಿಯಾ ಮಾರ್ಟ್ ಇದೆ, ಜಸ್ಟೈಲ್ ಇದೆ, ಇವೆಲ್ಲ ಸಪೋರ್ಟಿಂಗ್ ಆ್ಯಪ್ಸ್ ಇದೆ, ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಇದೆ.
ಹೌದು
ನೀವು ಮನೇಲೆ ಕೂತ್ಕೊಂಡು ವೆಬ್ಸೈಟಲ್ಲಿ ಕ್ರಿಯೇಟ್ ಮಾಡಿಕೊಂಡು ವೆಬ್ಸೈಟ್ ಥ್ರೂ ನೀವು ಬಿಸ್ನೆಸ್ ಮಾಡ್ಕೋಬೋದು.
ಹಾಂ
ಫೋನಲ್ಲಿ ಕರೆಸ್ಪಾಂಡ್ ಮಾಡ್ಕೊಂಡು ಮಾಡ್ಕೋಬೋದು. ಅದು ಅಲ್ಲದೆ ನಿಮ್ಮ ಪ್ರಾಡಕ್ಟ್ ಬೇರೆ ಕಡೆ ಹೋಗಬೇಕು ಅಂದರೆ ಈಗ ಪೋರ್ಟರ್ಸ್ ಇದೆ, ಟೂ ವೀಲರ್ ಆ್ಯಪ್ ಇದೆ, ತ್ರೀ ವೀಲರ್ ಆ್ಯಪ್ಸ್ ಇದೆ, ಈ ಎಲ್ಲ ಪೋರ್ಟರ್ ಸರ್ವಿಸೇ ಇದೆ.
ಹೌದು.
ಇವಾಗ ನೀವು ಹೋಗ್ಬೇಕಂದ್ರೆ ಇಲ್ಲ. ಮತ್ತು ಪೇಮೆಂಟ್ ರಿಸೀವ್ ಮಾಡೋಕ್ಕೆ ಎಲ್ಲ ಫೋನ್ಪೇ ಇದೆ.
ಸೊ ಅದರಿಂದ ನಿಮಗೆ ಪೇಮೆಂಟ್ ಕಲೆಕ್ಷನ್ಗೆ ಹೋಗಬೇಕಾಗಿಲ್ಲ, ನೀವು ಮೆಟೀರಿಯಲ್ ಕೊಡೋಕ್ಕೂ ಸಹಿತ ಹೋಗಬೇಕಾಗಿಲ್ಲ.
ಹೌದು.
ಸೊ ಅದರಿಂದ ಇದು ಈಸಿ, ಆಲ್ ಓವರ್ ಬ್ಯಾಂಗ್ಳೂರ್ ನೀವು ಬಿಸ್ನೆಸ್ ಮಾಡ್ಬೋದು.
ಹಾಂ,
ಸೊ ಆನ್ಲೈನಲ್ಲಿ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಇವೆಲ್ಲ ಸಹಿತ ನೀವು ಪ್ಲೇಸ್ ಮಾಡ್ಕೋಬೋದು. ಡಿಸೈನ್ಸು, ಪ್ಲೇಟ್ ಡಿಸೈನ್ಸು, ನಿಮ್ಮ ಫೋನ್ ನಂಬರ್ಸು, ಅಡ್ರೆಸ್ಸು ಎಲ್ಲ ನೀವು ಪ್ಲೇಸ್ ಮಾಡ್ಕೋಬೋದು. ಅದರಿಂದ ಈ ಬಿಸ್ನೆಸ್ಸಲ್ಲಿ ಮಾರ್ಕೆಟಿಂಗ್ ಅನ್ನೋದು ತುಂಬ ಸುಲಭವಾಗಿದೆ. ಮತ್ತು ಪ್ರತಿಯೊಬ್ಬರು ಮನೆಯಲ್ಲಿ ಸಹಿತ ಯೂಸ್ ಮಾಡ್ತಾವ್ರೆ ಜನ. ಹೋಟೆಲ್ಸಲ್ಲಿರ್ಬೋದು, ರೋಡ್ ಸೈಡ್ ಫುಡ್ಸ್ ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಬೇಕ್ರಿ ಫುಡ್ಸ್ ಇರ್ಬೋದು, ಎಲ್ಲರೂ ಪ್ರತಿ ಒಂದು ಈಟಬಲ್ ಸೆಂಟರ್ಸಲ್ಲಿ it is use ಮಾಡ್ತಾ ಇರೋದ್ರಿಂದ.
ಎಲ್ರಿಗೂ ಯೂಸ್ ಆಗುತ್ತೆ ಸರ್.
ಮತ್ತು ಇನ್ನೊಂದು ಇದಕ್ಕೆ ತೊಳೆಯೋದು, ಇನ್ನೊಂದು ಸಲ ಯೂಸ್ ಮಾಡೋದಿರೋದೆಲ್ಲ ಯೂಸ್ ಆ್ಯಂಡ್ ಥ್ರೋ. ಸೊ ಅದರಿಂದ ಇದು ತುಂಬ ಈಸಿ ಕಾನ್ಸೆಪ್ಟ್ ಆಗೋದ್ರಿಂದ ಸೊ ಪ್ರತಿಯೊಬ್ಬರು ಇದು ಯೂಸ್ ಮಾಡ್ತಾ ಇರೋದ್ರಿಂದ ನೀವು ಬಿಸ್ನೆಸ್ ಮಾಡೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ, ಆರಾಮ ಮಾಡ್ಕೋ.
ಹೌದು, ನಿಜ. ಸಮಸ್ಯೆ ಇಲ್ಲ ಸರ್, ಈಸಿಯಾಗಿ ಸಕ್ಸಸ್ನ ಕಾಣ್ಬೋದು ಸರ್ ಇದರಲ್ಲಿ.
ಹಾಂ, ಮತ್ತು ಇನ್ನೊಂದು, ಈ ಬಿಸ್ನೆಸ್ ಯಾವ ಥರ ಸ್ಟಾಪ್ ಆಗುತ್ತೆ ಅನ್ನೋದಕ್ಕೆ ಇಲ್ಲವೇ ಇಲ್ಲ.
ಹೌದು.
ಲೈಫ್ ಲಾಂಗ್ ಈ ಬಿಸ್ನೆಸ್ ರನ್ ಆಗುತ್ತೆ.
ಹಾಂ ಹಾಂ,
ಮತ್ತು it is ಹೈಜೆನಿಕ್ಕು. ಒಬ್ಬರು ತಿಂದಿದ್ದ ಪ್ಲೇಟಲ್ಲಿ ನಾವು ತಿನ್ನೋದಿಲ್ಲ, ನಾವು ಒಬ್ಬರು ಕುಡಿದ ಗ್ಲಾಸಲ್ಲಿ ನಾವು ಕುಡಿಯಲ್ಲ ಅನ್ನೋದು ಕಾನ್ಸೆಪ್ಟ್ ವಿಷಯದಲ್ಲಿ ಇದು ಗೌರ್ಮೆಂಟು ಸಪೋರ್ಟ್ ಮಾಡೋದು ಅದಕ್ಕೇ.
ಹೌದು
So use and throw, hygienic and non polishable business.
ಹೌದು ಸರ್. ಸರ್, ಇಷ್ಟೊಂದು ಚೆನ್ನಾಗಿ ನಿಜವಾಗ್ಲೂ ಬಂದಿದೆ. ಈಸಿ ಸರ್, ನಾನೇ ಕುತ್ಕೊಂಡು ಮಾಡಿದೆ, ನಿಜವಾಗ್ಲೂ ಖುಷಿ ಆಯಿತು. ಹೆಣ್ಮಕ್ಳು ಕೂಡ ಮಾಡ್ಬೋದು, ಹೆಣ್ಮಕ್ಳು ಅಲ್ಲದೆ ಅಂಗವಿಕಲರು ಕೂಡ ಮಾಡ್ಬೋದು, ಅಷ್ಟು ಈಸಿ ಆಗಿದೆ ಇದು. ಸರ್, ಇದು ಅಂದರೆ ನಿಮ್ಮದ್ರಲ್ಲಿ ನಾವು ತಗೋಬೇಕು, ಪರ್ಚೇಸ್ ಮಾಡಬೇಕು ಅಂದರೆ ಕಾಸ್ಟ್ ಎಷ್ಟಾಗ್ಬೋದು ಸರ್? ಪ್ರೈಸ್ ಎಲ್ಲ ಎಷ್ಟಾಗ್ಬೋದು?
See, starting from 40,000 ಇದೆ, ಮ್ಯಾನ್ಯುವಲ್ ಇದೆ 40,000, ಆಟೋಮೆಟಿಕ್ ಇದೆ 80,000, 1 lakh, 1.5 lakh ಥರ ಇದೆ.
ಓಕೆ. ಹಾಂ ಹಾಂ. ಓಕೆ
ಸೆಮಿ ಆಟೋಮೆಟಿಕ್ ಬಂದು ನಿಮಗೆ 1.5 ಲಕ್ಷದಿಂದ ಅಪ್ ಟು 2 ಲಕ್ಷ, 2.5 ಲಕ್ಷವರೆಗೂ ಇದೆ. ಬಟ್ ಇದರಲ್ಲಿ ಸಿಂಗಲ್ ಪರ್ಪಸ್ ಮಿಷಿನ್ಸ್ ಇದೆ, ಮಲ್ಟಿಪರ್ಪಸ್ ಮಿಷಿನ್ಸ್ ಇದೆ.
ಓಕೆ ಓಕೆ.
ಇವಾಗ day by day, day by day any plastic item ban ಆದರೂ ಸಹಿತ ನೀವು ನ್ಯಾಚುರಲ್ ಯೂಸ್ ಮಾಡ್ಕೋಬೋದು, ನ್ಯಾಚುರಲ್ ಕಪ್ಸ್ ಮಾಡ್ಕೋಬೋದು.
ಹ್ಞೂ.
ಅದ್ರ ಜೊತೆಗೆ ನೀವು ಮಲ್ಟಿಪರ್ಪಸ್ ಅಂದರೆ ನೀವು ಜೊತೆಗೆ ಪ್ಯಾಕಿಂಗ್ ಮೆಟೀರಿಯಲ್ ಮಾಡ್ಬೋದು, ಲೈಕ್ ಟೂತ್ ಬ್ರಷ್ ಪ್ಯಾಕಿಂಗ್ ಮಾಡ್ಬೋದು, ಮತ್ತು ಚಪ್ಪಲ್, ಈ ಮನೇಲಿ ಯೂಸ್ ಮಾಡೋಂಥ ಚಪ್ಪಲ್ಸು ನೀವು ಇದರಲ್ಲಿ ತಯಾರು ಮಾಡ್ಬೋದು.
ಓಹೋ ಹೋ. ಓಕೆ.
ಅದು ಬೇಕಾದ ಟೂಲ್ಸ್ ಸಪ್ರೇಟಾಗಿ ಸಿಕ್ಕುತ್ತೆ.
ಓಹೋ ಹೋ. ಟೂಲ್ಸ್ಗಳು ಸಪ್ರೇಟ್ ಸಿಗುತ್ತೆ.
ಸೊ ಮಿಷಿನ್ ಒಂದೇ ನಿಮಗೆ, ಅದರಿಂದ ನಿಮಗೆ ಎಲ್ಲ ಟೈಪು ಇದರಲ್ಲಿ ಮಿಷಿನಲ್ಲಿ ಯಾವುದು ವೇಸ್ಟ್ ಆಗೋದಿಲ್ಲ.
ಹಾಂ ಹಾಂ ಹಾಂ.
ಮಿಷಿನು ಇಂಥ ಪ್ರಾಡಕ್ಟ್ ಹೋಗಿಲ್ಲ ಅಂದರೆ ಇನ್ನೊಂದು ಪ್ರಾಡಕ್ಟ್ ನೀವು ಇದ್ರಲ್ಲಿ ಮಾಡ್ಕೋಬೋದು. ಮತ್ತು ಹೈಡ್ರೋಲಿಕ್ಕು
ನೋಡಿ, ಇದೊಂದು ಮಷಿನ್ ತಗೊಳ್ಳೋದ್ರಿಂದ ಈ ಟೂಲ್ನ ಮಾತ್ರ ಚೇಂಜ್ ಮಾಡೋದಿರುತ್ತೆ.
ಅಷ್ಟೇ.
ಇದೊಂದು ಮಷಿನ್ನ ತಗೊಳ್ಳೋದ್ರಿಂದ ಎಷ್ಟೆಲ್ಲ ಯೂಸ್ಫುಲ್ ಇದೆ. ನೀವು ಬರೀ ಈ ಪೇಪರ್ ಪ್ಲೇಟ್ನ ಅಷ್ಟೇ ಅಲ್ಲ ಮಾಡ್ದೇನೆ ಚಪ್ಪಲ್ಗಳನ್ನು ಮಾಡ್ಬೋದು, ಸೊ ಪ್ಯಾಕಿಂಗ್ ಕೂಡ ಮಾಡ್ಬೋದು. ಇಷ್ಟೆಲ್ಲ ಯೂಸ್ ಇದೆ ಈ ಒಂದು ಮಷೀನಿಂದ, ಹೌದಲ್ವಾ ಸರ್?
ಹೌದೌದು.
ನಿಜ ಸರ್. ಇವಾಗ ಇಷ್ಟೆಲ್ಲ ಹೇಳಿದ್ರಿ, ಇವಾಗ ತಗೊಂಡೋಗ್ತಾರೆ, ಅದೇ ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ಬೋದು ಹೇಳಿಬಿಡಿ ಸರ್.
ಅವ್ರಿಗೆ ನಾವು ಆ್ಯಕ್ಚುಲಿ ಬೇಸಿಕ್ಕಿಂದ ಟ್ರೈನಿಂಗ್ ಕೊಡ್ತೀವಿ. ನಂಬರ್ 1, ಈ ಬಿಸ್ನೆಸ್ ಹೇಗೆ ಮಾಡಬೇಕು, ಮಿಷಿನ್ ಹೇಗೆ ಆಪ್ರೇಟ್ ಮಾಡ್ಕೋಬೇಕು, ಡೈಸ್ಗಳು ಯಾವ ಥರ ತೊಗೋಬೇಕು, ರಾ ಮೆಟೀರಿಯಲ್ ಯಾವ ಥರ ತೊಗೋಬೇಕು, ಇವೆಲ್ಲ ನಾವು ಟ್ರೈನಪ್ ಮಾಡ್ತೀವಿ.
ಓಕೆ. ಹಾಂ. ಓಕೆ
ಈ takes about one day also, 4-5 hours also ನಾವು ಹೇಳ್ಬೋದು.
ಓಕೆ.
ಅದೆಲ್ಲ ನಾವು ಟ್ರೈನಿಂಗ್ ಸಪೋರ್ಟ್ ಮಾಡ್ತೀವಿ. ಜೊತೆಗೆ ರಾ ಮೆಟೀರಿಯಲ್ ಸಪೋರ್ಟು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಿಕ್ಕಿದ ಸ್ಪೇರ್ ಪಾರ್ಟ್ಸು, ಸರ್ವೀಸು ಎಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಹತ್ರ ಮಿಷಿನ್ ತೊಗೊಂಡಿದ್ದವ್ರಿಗೆ ರೆಡಿ ಮಾಡ್ತೀವಿ.
ಹ್ಞೂ.
ಸೇಲು ಅಂದರೆ ಮಾಡಿರ್ತೀವಿ, ಗೂಗಲಲ್ಲೇನೋ ಆನ್ಲೈನ್ ಮಾಡಿರ್ತೀವಿ. ಪ್ರಾಡಕ್ಟ್ ಹೋಗಿದೆ ಹೆಂಗೆ? ಸಪೋಸ್ ನಾವು ಇಲ್ಲಿದ್ವಿ, ಎಲ್ಲೋ ವೈಟ್ ಫೀಲ್ಡಲ್ಲಿ ಮೆಟೀರಿಯಲ್ ಕೊಡಬೇಕಂದಾಗ ಈಗ ಹ್ಯಾಂಡಿ ಮೊಬೈಲಲ್ಲೇ ನೀವು ಪೋರ್ಟರಲ್ಲಿ ಬುಕ್ ಮಾಡ್ಕೋಬೋದು. 2 ವೀಲರ್ ಇದೆ, 3 ವೀಲರ್ ಇದೆ, ಅದು ಡಿಪೆಂಡ್ಸ್ ಅಪಾನ್ the ಅದು ಕ್ವಾಂಟಿಟಿ ಆಫ್ the material. ನೀವು 3 ವೀಲರ್ ಬೇಕಾ, 2 ವೀಲರ್ ಬೇಕಾ ಅನ್ನೋದು ಇವತ್ತು ನೀವು ಅದು ಕಲಿಸ್ಬೋದು. ಮತ್ತು ಪೇಮೆಂಟ್ ಅನ್ನೋದು ನಿಮಗೆ ಆಟೋಮೆಟಿಕ್ಕಾಗಿ ಫೋನ್ಪೇಯಲ್ಲಿ ಬಂದ್ಬಿಡುತ್ತೆ.
ಆನ್ಲೈನ್ ಥ್ರೋನೇ ಅದು.
ನೀವು ಕಲೆಕ್ಷನ್ ಹೋಗಬೇಕಾಗಿಲ್ಲ. ಅದರಿಂದ ಇದು ಹ್ಯಾಂಡಿ ಇದೆ, ಮನೇಲಿ ಕೂತ್ಕೊಂಡೇ ಮಾಡ್ಬೋದು. ಅಥವಾ ಶಾಪ್ ಇಟ್ಕೊಂಡ್ರೆ ನೀವು ಇನ್ನೂ ಮಲ್ಟಿಪಲ್ ಪ್ರಾಡಕ್ಟ್ ಇಟ್ಕೋಬೋದು, use and throw items. Shop ಆದರೆ ನಿಮ್ಗೆ ಏನಾಗುತ್ತೆ ಅಂದರೆ, ಮಲ್ಟಿ ಪ್ರಾಡಕ್ಟ್ಸ್ ಅಂದರೆ ಪೇಪರ್ ಪ್ಲೇಟ್ ಜೊತೆಗೆ ಸಪೋಸ್ ಪೇಪರ್ ಪ್ಲೇಟ್ ನಿಮ್ಮ ಮನೇಲಿ ಬರ್ತ್ಡೇ ಫಂಕ್ಷನ್ ಇದೆ, ಒಂದು ಬರ್ತ್ಡೇ ಫಂಕ್ಷನ್ ಇದ್ದಾಗ ಅವ್ರ ಜೊತೆಗೆ ಟೀ ಕಪ್ ಬೇಕು, ವಾಟರ್ ಗ್ಲಾಸ್ ಬೇಕು, ಟಿಶ್ಯೂ ಪೇಪರ್ ಬೇಕು, ಟೇಬಲ್ ರೋಲ್ಸ್ ಬೇಕಾಗುತ್ತೆ. ಸೊ ಇವೆಲ್ಲ ಸಹಿತ ನೀವು ಜೊತೆಗೆ ಇಟ್ಕೋಬೋದು.
ಹೌದು ಸರ್, ನಿಜ.
ಹೋಲ್ಸೇಲಿಂದ ಅಥವಾ ಮ್ಯಾನುಫ್ಯಾಕ್ಚರ್ ಅಂತ ಇಟ್ಕೊಂಡು ನೀವು ಅದನ್ನು ಸಹ ಸೇಲ್ ಮಾಡ್ಕೋಬೋದು ಈ ಜೊತೆಗೆ.
ಹೌದು.
ಸೊ ಅದು ಶಾಪಲ್ಲಿ ಈಸಿ ಆಗುತ್ತೆ. ಮತ್ತು ಶಾಪಲ್ಲಿ ಅದೇ ಬೋರ್ಡ್ ಹಾಕ್ಕೊಂಡಿರ್ತೀರ, 50% ಆಟೋ ಡೈರೆಕ್ಟ್ ಕಸ್ಟಮರ್ಸ್ ಬರ್ತಾರೆ. ಸೊ ಅದು ನಿಮಗೆ ಅಡ್ವಾಂಟೇಜ್ ಇದೆ. ಅಥವಾ ಮನೇಲೇ ಮಾಡಿಕೊಂಡ್ರೆ ನೀವು ಗೂಗಲಲ್ಲಿ ಅಡ್ವಾಂಟೇಜ್ ತೊಗೊಂಡು, ಅಥವಾ ಇಂಡಿಯಾ ಮಾರ್ಟ್ ಇದೆ, ಸಪೋರ್ಟ್ ಮಾಡ್ತದೆ, ಜಸ್ಟ್ ಡೈಲ್ ಇದೆ, ಅದು ಸಪೋರ್ಟ್ ಮಾಡುತ್ತೆ. ಅದೆಲ್ಲ ನಿಮಗೆ ಹೇಗೆ ಮಾಡ್ಕೋಬೇಕು, ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕು, ಎಷ್ಟೆಷ್ಟು ಚಾರ್ಜಸ್ ಆಗುತ್ತಂತ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ. ಸೊ ಅದರಿಂದ ನಿಮಗೆ A to Z ನಿಮಗೆ ಈ ಬಿಸ್ನೆಸ್ಸಲ್ಲಿ ಏನು ಮಾಡಬೇಕು, ಯಾವ ಥರ ಮಾಡ್ಕೋಬೇಕು, ಯಾವ ಥರ ಸೇಲ್ ಮಾಡ್ಕೋಬೇಕು ಅನ್ನೋದು ಸಹಿತ ಹೋಲ್ ಸಬ್ಜೆಕ್ಟ್ ನಿಮಗೆ ಕ್ಲೀನಾಗಿ ಈಸಿಯಾಗಿ ತೋರಿಸ್ಕೊಡ್ತೀವಿ, ಹೇಳ್ಕೊಡ್ತೀವಿ. ಅದರಿಂದ ನಿಮಗೆ ಇದು ಮಾಡ್ಕೊಳ್ಳೋಕ್ಕೇನು ಸಮಸ್ಯೆ ಇಲ್ಲ.
ಓಕೆ ಸರ್, ಸರ್ ಇಷ್ಟೆಲ್ಲ ತಿಳಿಸಿದ್ರಿ. ಸೊ ನಮ್ಮ ವೀಕ್ಷಕರಿಗೆ ಬಂದು ಈ ಮಷೀನ ಕೊಂಡ್ಕೋಬೇಕು ಅಂದರೆ, ಪರ್ಚೇಸ್ ಮಾಡಬೇಕು ಅಂದರೆ ಅಡ್ರೆಸ್ ಹೇಳಲೇಬೇಕು ನೀವು. ಅಡ್ರೆಸ್ನ ತಿಳಿಸಿ ಸರ್.
ಅಡ್ರೆಸ್ ಅನ್ನೋದು ನಮ್ಮದು ಇವಾಗ Rajajinagr RTO office ಅಥವಾ ನವರಂಗ್ is main ನಮಗೆ ಲೊಕೇಶನ್ ಪಾಯಿಂಟು.
ಹಾಂ,
ಸೊ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ನಮ್ಮ ಹತ್ರ ಬರೋಕ್ಕೆ. ಸೊ ಅದರಿಂದ ನಿಮಗೆ ಸಮಸ್ಯೆ ಇಲ್ಲ. ಮಂತ್ರಿ ಮಾಲಿಂದ ಬ್ಯಾಕ್ ಸೈಡಿಗೆ ಬರುತ್ತೆ, ಮತ್ತು ಈ ಕಡೆ ಹೋದರೆ ನವರಂಗ್ ಇದೆ, ಈ ಕಡೆ ಹೋದರೆ RTO office ಇದೆ. ನಾವು ಸೆಂಟ್ರಲ್ ಇದ್ದೀವಿ. ಅಲ್ಲಿ ರೈಲ್ವೆ ಸ್ಟೇಷನಿಂದ maybe about 2-2.5 kilometers ಇದೆ. So anybody can reach to my office. So ಅದರಿಂದ ಆ ಪ್ರಾಬ್ಲಮ್ ಇಲ್ಲ.
okay sir, thank you sir.